Hi, welcome back to my channel Snehaloka. ಸಾಧ್ಯವೇ ಇಲ್ಲ ಅನ್ಕೊಂಡ್ರೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಗೆದ್ದರೆ ಸಂತೋಷ, ಸೋತರೆ ಅನುಭವ. ಎಷ್ಟು ಚೆನ್ನಾಗಿದೆ ಅಲ್ವಾ? ಹೌದು, ನಾವು ಕೈ ಕಟ್ ಕೂತ್ಕೊಂಡ್ರೆ ಏನನ್ನೂ ಆಗಲ್ಲ.
ಬೆಳಗ್ಗೆ ತಿಂಡಿ ಪಲಾವ್ ಮಾಡಿದೆ, ಶೂಟ್ ಮಾಡ್ಕೊಳಕ್ಕಾಗಲೇ ಇಲ್ಲ, ಮಕ್ಳ ಜೊತೆ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ನೋಡಿ, ನನ್ನ ಮಗಳಿಗೆಲ್ಲ ಹಿಡ್ಕೊಳೋದು ಕಲ್ತು ಬಿಟ್ಟಿದ್ದಾಳೆ. ಏನು ಕೊಟ್ಟರು ಹಿಡ್ಕೊಂತಾಳೆ, ಕೊಟ್ಟಿಲ್ಲ ಅಂದ್ರೆ ಹಠನೂ ಮಾಡೋದು ಕಲ್ತಾಳೆ. ನನ್ನ ಮಗ ಎಲ್ಲ ಹೊರಟಿದ್ದಾನೆ, ಬಾಯ್ ಮಾಡ್ತಿದ್ದಾನೆ. ಹೋಗ್ಬಿಟ್ ಬಾ ಮಗನೇ, ಬಾಯ್. ಬೆಳಗ್ಗೆ ಸಾಂಬಾರು ಕೂಡ ಮಾಡ್ಕೊಂಡೆ, ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡಿದೆ. ಇದಂತೂ ಎಲ್ರಿಗೂ ಫೇವ್ರೇಟ್ ಇರುತ್ತಲ್ವ, ಬಸ್ಸಾರು, ಮೊಳಕೆ ಕಾಳು ಹುಳಿ ಹುಳಿ ಸಾರು ಯಾರಿಗೆ ತಾನೇ ಇಷ್ಟ ಆಗಲ್ಲ ನೋಡಿ ಅಲ್ವಾ. ನಾನು ಬಸ್ಸಾರು ಮಾಡಿಕೊಂಡೆ. ಬಸ್ಸಾರಿಗೆ ಕಾಳನ್ನ ನಾನು ಒಗ್ಗರಣೆ ಹಾಕ್ತೀನಲ್ವ, ಯೂಶ್ವಲಿ ನಾನು ಎಲ್ಲ ಕಾಳು ಒಗ್ಗರಣೆ ಹಾಕಿದ್ಮೇಲೆ ಲಾಸ್ಟಿಗೆ ಕಾಯಿ ತುರಿ ಹಾಕ್ತಾಯಿದ್ದೆ. ನಾನು ಮುಂಚೆನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಹಾಳಾಗಲ್ಲ ಅಂತ. ಯೂಶ್ವಲಿ ಬೆಳಗ್ಗೆನೇ ಮಾಡಿದರೆ ಸಂಜೆ ತನಕ ಇರಬೇಕಲ್ವ. ಯಾವುದೇ ಪಲ್ಯ ಮಾಡಿದ್ರು ನಾನು ಈ ಥರ ಫ್ರೈ ಮಾಡಿಬಿಟ್ಟು ನಾನು ಲಾಸ್ಟಿಗೆ ಕಾಯಿ ತುರಿ ಹಾಕ್ತಾ ಇದ್ನಲ್ಲ, ಅದನ್ನ ಮುಂಚೆನೇ ಹಾಕ್ಬಿಡ್ತೀನಿ. ಸೆಕೆಗಾಲದಲ್ಲಿ ಕೂಡ ಹಾಳಾಗಲ್ಲ ಅಂದ್ಬಿಟ್ಟು. ಅಂತ ಇಂತೂ ಸಾಂಬಾರು ಗಿಂಬಾರೆಲ್ಲ ಮುಗ್ದೋಯ್ತು. ಇನ್ನು ನನ್ನ ಮಗ ಪಾರ್ಕ್ ಹೋಗ್ಬಿಟ್ಟು ಮನೆ ಕಡೆ ಜ್ಞಾನನೇ ಇಲ್ಲ, ಬಾರು ಅಂದರೆ ಅಮ್ಮ ಬರ್ತೀನಿ ಅಂತ ಹೇಳ್ತಾನೆ ಅಷ್ಟೆ. ನೋಡಿ, ಅವನಿಗೆ ಔಟ್ಡೋರ್ ಗೇಮ್ ಅಂದರೆ ಭಾಳ ಇಷ್ಟ. ಅದರಲ್ಲೂ ಮಕ್ಕಳು ಯಾವಾರು ಸಿಕ್ಕರಂತೂ ಅವನು ಒಳಗಡೆನೇ ಬರೋದಕ್ಕೆ ಇಷ್ಟ ಆಗಲ್ಲ. ಎಷ್ಟೇ ಆದರೂ ಮಕ್ಕಳಿಗೆ ಮಕ್ಕಳ ಜೊತೆ ಆಟ ಆಡಿದರೆ ಚೆಂದ ಅಲ್ವಾ. ಪಾರ್ಕಲ್ಲಿ ಅವರು ಇವರು ಮಾತಾಡಿಸ್ತಾ ಇರ್ತಾರ. ಅವ್ರು ರೆಗ್ಯುಲರ್ ಆಗಿ ಹೋಗ್ಬಿಟ್ಟಿದ್ದಾನೆ, ಯಾವಾಗಲೂ ಹೋಗ್ತಾನೆ ಇರ್ತಾನಲ್ಲ. ಅಲ್ಲೂ ಪಾರ್ಕಿಗೆ ಡೈಲಿ ಯೂಶಲಿ ಸ್ವಲ್ಪ ವಯಸ್ಸಾಗಿರೋರೆಲ್ಲ ಬರ್ತಾರಲ್ವ, ಎಲ್ಲರ ಜೊತೆನೂ ಮಾತಾಡ್ಕೊಂಡು ಬರ್ತಾನೆ. ಆಮೇಲೆ ಇವತ್ತೊಂದು ಒಂದು ಮೇಜರ್ ಟಿಪ್ ಏನಪ್ಪಾ ಅಂದರೆ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಯೂಶಲಿ ನಾನು ತಿಂತಾ ಇರಲಿಲ್ಲ. ಸಿಕ್ಕಾಬಟ್ಟೆ ಒಳ್ಳೇದಂತೆ, ಸುಮಾರು ಕಾಯಿಲೆಗಳು ಹತ್ರನೇ ಬರಲ್ಲ ಅಂತಾರೆ. ಅಂದರೆ ಬೇಸಿಕ್ ನಮಗೆ ಗೊತ್ತಿರೋದು ಕಣ್ಣಿಗೆ ಒಳ್ಳೇದು, ಕೂದಲಿಗೆ ಒಳ್ಳೇದು, ಅಲರ್ಜಿಗೆ ಒಳ್ಳೇದು ಅಂತಲ್ವಾ. ಅದ್ರ ಜೊತೆ ನಮ್ಮಲ್ಲಿರೋ ದೇಹದಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ಮಟ್ಟನ ಜಾಸ್ತಿ ಮಾಡುತ್ತಂತೆ. ಆ್ಯಂಡ್ ಎಕ್ಸ್ಪೆಷಲಿ ಹಾರ್ಟಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ ನೋಡಿ, ಅದನ್ನ ಕಡಿಮೆ ಮಾಡೋದಕ್ಕೆ ಹೆಚ್ಚು ಸಹಾಯ ಮಾಡುತ್ತಂತೆ. ಯಾರ ನಂತರ ತಿಂತಾ ಇರಲಿಲ್ಲ, ನಾನು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೀನಿ ಸಿಕ್ಕರೆ. ನೀವು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಗುಡ್ ಫಾರ್ ಹೆಲ್ತ್ ಅಂದ್ರೆ ಯಾಕೆ ಬಿಡ್ಬೇಕಲ್ವಾ. ನಾನು ಮೊನ್ನೆ ಊರಿಂದ ಹಾಲು ತಂದಿದ್ರಲ್ವಾ, ಅದರಲ್ಲಿ ಸ್ವಲ್ಪ ಕೆನೆಲ್ಲ ಎತ್ತಿಕ್ಕಿ ಬೆಣ್ಣೆ ಮಾಡಿ ತುಪ್ಪ ಮಾಡಿದ್ದಾಯ್ತು. ಅಷ್ಟೇ ಎಕ್ಸ್ಪರ್ಟ್ ಅಲ್ಲ, ಓಕೆ ಓಕೆ ಸುಮಾರಾಗಿ ಬಂತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much, bye.